ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಏಳಿಗೆಗಾಗಿ ಹಲವಾರು ವಿಚಾರಗಳನ್ನು ನಮ್ಮ ಚಾನಲ್ನಲ್ಲಿ ಹಂಚಿಕೊಂಡ ಬಗ್ಗೆ ನಾವು ನಮ್ಮ ಚಾನಲ್ ಒಂದು ಕೆಲಸ ಮಾಡಿರೋ ಬಗ್ಗೆ ಒಂದು ಹೆಮ್ಮೆಯ ವಿಷಯನ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಬಂಧುಗಳೇ, ಈಗಾಗಲೇ ಸುಮಾರು ದಿನಗಳ ಹಿಂದೆ ಒಂದು ಕೆಲಸದ ಬಗ್ಗೆ ಪ್ರಯತ್ನ ಮಾಡಿರುವ ಬಗ್ಗೆ ಒಂದು ವರದಿ, ಒಂದು ಪತ್ರ ವ್ಯವಹಾರ ಮಾಡಿದ್ದು ತಮಗೆ ವರದಿ ಮೂಲಕ ನಾವು ತಿಳಿಸಿದ್ದೇನೆ. ಅದೇ ರೀತಿ ನಮ್ಮ ಅನೇಕ ವಿಶೇಷಚೇತನ ಮುಖಂಡರು ಸಹಿತ ವಿಶೇಷಚೇತನ ಸಂಘಟಕರು ತಮ್ಮ ಆಶೆಯನ್ನು ವ್ಯಕ್ತಪಡಿಸಿ ವಿಶೇಷಚೇತನರಿಗೆ ಒಂದು ಏನೋ ಒಂದು ಆಗಬೇಕು ಅನ್ನೋ ವಿಚಾರ ಇಟ್ಟುಕೊಂಡು ಏನು ಪ್ರಯತ್ನ ಮಾಡಿದಾರಲ್ಲ, ಆ ಪ್ರಯತ್ನದ ಫಲವಾಗಿ ಒಂದು ಖುಷಿ ವಿಚಾರ ತಮ್ಮ ಜೊತೆಗೆ ಹಂಚ್ಕೋಬೇಕಂತೇಳಿ ಈ ಒಂದು ವರದಿ ಮಾಡ್ತಾಯಿದ್ದೀನಿ. ಬಂಧುಗಳೇ, ಈಗ ತಾನೇ ಬಂದಂಥ ಒಂದು ಸಿಹಿ ಸುದ್ದಿ ಮತ್ತು ಒಳ್ಳೆಯ ಸುದ್ದಿ, ರಾಜ್ಯದ ವಿಶೇಷಚೇತನರಿಗೆ ಒಂದು ಒಳ್ಳೆಯ ಸುದ್ದಿಯನ್ನು ವಾಟ್ಸಪ್ ಗ್ರೂಪಲ್ಲಿ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಬಂದಿದ್ದನ್ನು ನೋಡಿದ ತಕ್ಷಣ ಒಂದು ವರದಿ ಮಾಡ್ಬೇಕಂತ ಅನ್ನಿಸ್ತು. ಅದಕ್ಕಾಗಿ ತಮ್ಮ ಜೊತೆಗೆ ಹಂಚ್ಕೋಬೇಕು, ಖುಷಿ ಹಂಚ್ಕೋಬೇಕಂತೇಳಿ ಈ ಒಂದು ವರದಿ ಮಾಡ್ತಾಯಿದ್ದೀನಿ. ಬಂಧುಗಳೇ, ವಿಶೇಷ ಚೇತನರಿಗೆ ಪ್ರತ್ಯೇಕ ನಿಗಮ ಮಂಡಳಿ ರಚನೆಗೆ ಸಚಿವ ಸಂತೋಷ್ ಲಾಡ್ ಪತ್ರ. ಇದು ನೋಡಿ ಎಂಥ ವಿಚಾರ. ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್, ರಾಜ್ಯದ ಕಾರ್ಮಿಕ ಸಚಿವರಾದಂಥ ಮತ್ತು ವಿಶೇಷ ಚೇತನರಿಗೆ ಕಾಳಜಿ ಹೊತ್ತಕ್ಕಂಥ ಸಚಿವರಾಗಿದ್ದಾರೆ. ಯಾಕಂದ್ರೆ ಸುಮಾರು ಅವರು ಸಾಮಾಜಿಕ ಜಾಲತಾಣದಲ್ಲಿ ಅವರ santosh lad foundation ವತಿಯಿಂದ ಒಂದು ಅನೇಕ ವಿಶೇಷಚೇತನ ಪ್ರೋಗ್ರಾಮ್ಗಳನ್ನು, ಕಾರ್ಯಕ್ರಮಗಳನ್ನು ಹಂಚಿಕೊಂಡು ಮತ್ತು ಇತ್ತಿತ್ತಲಾಗಿ ಅವರು ಒಂದು ವಿಶೇಷಚೇತನರಿಗೆ ಒಂದು ಕನ್ನಡಕವನ್ನು ವಿತರಣೆ ಮಾಡಿ ಮತ್ತು ಸುಮಾರು ಜನ ವಿಶೇಷಚೇತನರಿಗೆ ಸಹಾಯ ಸಹಕಾರ ಮಾಡಿರುವಂಥ ಅನೇಕ ಸಾಕ್ಷಿಗಳನ್ನು, ಪ್ರತ್ಯಕ್ಷ ವರದಿಗಳ ಸಾಕ್ಷಿಗಳನ್ನು ನಾವು ಕಂಡಿದ್ದೆವು. ಆ ಒಂದು ವಿಚಾರವಾಗಿ ಅವರು ವಿಶೇಷ ಚೇತನದ ಮೇಲೆ ಇರ್ತಕ್ಕಂಥ ಕಾಳಜಿಯನ್ನು ಇಲ್ಲಿ ಅವರು ತೋರ್ಪಡಿಸಿದ್ದಾರೆ. ಅದಕ್ಕೆ ಒಂದು ಒಳ್ಳೆಯ ಕೆಲಸ, ರಾಜ್ಯ ಸರ್ಕಾರಕ್ಕೆ ಪತ್ರ ಬರೆದು ಅವರು ಒಂದು ವಿಶೇಷ ಚೇತನರಿಗೆ ನಿಗಮ ಮಂಡಳಿ ಆಗಬೇಕು ಅನ್ನೋ ವಿಚಾರ ಇಟ್ಕೊಂಡು ಸಂತೋಷ್ ಲಾಡ್ ಸರ್ ಒಂದು ಪತ್ರ ಬರೆದಿದ್ದಾರೆ. ಆ ಪತ್ರದಲ್ಲಿ ಏನು ಹೇಳಿದ್ದಾರೆ ಅನ್ನೋದನ್ನು ಸ್ವಲ್ಪ ನಾವು ಗಮನಿಸೋಣ. ಸರ್ಕಾರದ ಸವಲತ್ತುಗಳನ್ನು ತ್ವರಿತವಾಗಿ ಮತ್ತು ನೇರವಾಗಿ ತಲುಪಿಸಲು ಸಾಧ್ಯವಾಗುವಂತೆ ವಿಶೇಷ ಚೇತನರಿಗಾಗಿಯೇ ಒಂದು ಪ್ರತ್ಯೇಕ ನಿಗಮ ಅಥವಾ ಮಂಡಳಿಯ ಸ್ಥಾಪನೆಯ ಅಗತ್ಯವಿದೆ ಎಂದು ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಸರ್ ಅವರು ಪ್ರತಿಪಾದಿಸಿದ್ದಾರೆ. ಬಂಧುಗಳೇ, ಈ ಸಂಬಂಧ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿರುವ ಅವರು, ಸದ್ಯ ವಿಕಲಚೇತನರ ಇಲಾಖೆಯು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಲ್ಲಿದೆ. ಈ ಇಲಾಖೆಯು ಬಹಳ ದೊಡ್ಡ ಇಲಾಖೆಯಾಗಿರುವುದರಿಂದ ತ್ವರಿತಗತಿಯಲ್ಲಿ ವಿಶೇಷ ಚೇತನರ ಹಕ್ಕುಗಳ ಜಾರಿ ಸೂಕ್ತ ಕಾಲದಲ್ಲಿ ತಲುಪಿಸಲು ತೊಂದರೆಯಾಗುತ್ತಿದೆ ಎಂದು ಪತ್ರದಲ್ಲಿ ತಿಳಿಸಿ ರಾಜ್ಯ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿರುವ ವಿಚಾರ ನಮ್ಮ ಚಾನಲ್ಗೆ ಗಮನಕ್ಕೆ ಬಂದ ತಕ್ಷಣ ಇದನ್ನು ಹಂಚ್ಕೊಳ್ಬೇಕು. ಮತ್ತು ಈ ಒಂದು ಕೆಲಸವನ್ನು ಮಾಡಿದಂಥ, ಈ ಒಂದು ಒಳ್ಳೆಯ ಕೆಲಸಕ್ಕೆ ಒಂದು ಪ್ರಯತ್ನ ಮಾಡಿದಂಥ ಸಂತೋಷ್ ಲಾಡ್ ಸರ್, ಸನ್ಮಾನ್ಯ ಶ್ರೀ ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಸರ್ ಅವರಿಗೆ ನಮ್ಮ ಚಾನಲ್ ಬಳಗದಿಂದ ಮತ್ತು ರಾಜ್ಯದ ಎಲ್ಲ ವಿಶೇಷಚೇತನರ ಪರವಾಗಿ ಅವರಿಗೆ ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕಂದರೆ ನಮ್ಮ ಬಹುದಿನದ ಕನಸು ನನಸಾಗುವಂಥ ಹೊತ್ತು ಬರ್ತಾ ಇದೆ. ಅಂದರೆ ಪ್ರತ್ಯೇಕ ಅಭಿವೃದ್ಧಿ ನಿಗಮ ಆಗಬೇಕಂತೇಳಿ ಇತ್ತೀಚಲಾಗಿ ಒಂದು 2-3 ದಿನ ಹಿಂದೆ ನಾನು ಒಂದು ವರದಿ ಮಾಡಿದ್ದೆ. ಎಲ್ಲ ಶಾಸಕರ ಅನುದಾನ, ಎಲ್ಲ MLCಗಳ ಅನುದಾನ ಮತ್ತು ಗ್ರಾಮ ಪಂಚಾಯತಿ ಅನುದಾನ, ZP ಅನುದಾನ ಎಲ್ಲವನ್ನು ಕ್ರೋಢೀಕರಿಸಿ ಒಂದು ವರದಿ ಮಾಡಿದ್ದೆ. ಆ ವರದಿಯನ್ನು ಗಮನಿಸಿದಾರೋ ಬಿಟ್ಟಾರೋ ಗೊತ್ತಿಲ್ಲ, ಆದರೂ ಸಹಿತ ನನ್ನ ಪ್ರಯತ್ನಕ್ಕೆ ಎಲ್ಲೋ ಒಂದು ಕಡೆ ಒಂದು ಆಶೆಯನ್ನು ಮೂಡಿಸಿದಂಥ ಈ ಸಂತೋಷ್ ಲಾಡ್ ಸರ್ ಅವರಿಗೆ ನಮ್ಮ ಚಾನಲ್ ಬಳಗದಿಂದ ಮತ್ತು ಈ ರಾಜ್ಯದ ವಿಕಲಚೇತನರ ಪರವಾಗಿ ಅವರಿಗೆ ತುಂಬ ಹೃದಯದ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಹಾಗಾಗಿ ಈ ಒಂದು ಅಭಿವೃದ್ಧಿ ನಿಗಮ ಮಂಡಳಿ ತುರ್ತಾಗಿ ಆಗಲಿ ಮತ್ತು ವಿಶೇಷಚೇತನರಿಗೆ ಹಕ್ಕು, ಆ ವಿಶೇಷಚೇತನರ ಹಕ್ಕು ಜಾರಿ ಸೂಕ್ತ ಕಾಲದಲ್ಲಿ ಆಗಲಿ ಮತ್ತು ವಿಶೇಷಚೇತನರಿಗೆ ತ್ವರಿತಗತಿಯಲ್ಲಿ ನೇರವಾಗಿ ಅವರಿಗೆ ಸವಲತ್ತುಗಳನ್ನು ಸಿಗಲಿ ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಈ ಒಂದು ವರದಿಯನ್ನು ಹಂಚ್ಕೊಂಡಿದ್ದೀನಿ. ಬಂಧುಗಳೇ, ನಾವೆಲ್ಲ ವಿಶೇಷಚೇತನರು ಯಾರೇ ಇರಲಿ, ನಮ್ಮ ಚಾನಲ್ಲೇ ಮಾಡ್ತಂತಲ್ಲ, ಎಲ್ಲ ಸಂಘಟಕರು ಮುಖಂಡರು ಪ್ರಯತ್ನ ಮಾಡಿದ್ರೆ ಆ ಭಗವಂತ ಎಲ್ಲೋ ಒಂದು ಕಡೆ ಕಣ್ಣು ತೆರಿತಾನೆ ಅನ್ನೋ ಮಾತಿಗೆ ಇವತ್ತು ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಸರ್ ಅವರು ತೆಗೆದುಕೊಂಡ ತೀರ್ಮಾನವೇ ಸಾಕ್ಷಿ. ಅದಕ್ಕಾಗಿ ನಾವು ಮಾಡೋ ಪ್ರಯತ್ನ ಪ್ರಾಮಾಣಿಕವಾಗಿರಬೇಕು ಮತ್ತು ಆ ದೇವರಿಗೆ ಮೆಚ್ಚುಗೆ ಆಗುವ ರೀತಿಯಲ್ಲಿರಬೇಕು. ಆಗ ಭಗವಂತ ಎಲ್ಲೋ ಒಂದು ಕಡೆ ನಮಗೊಂದು ದಾರಿ ತೋರಿಸ್ತಾನ ಅನ್ನೋ ವಿಚಾರ ಈ ಒಂದು ವರದಿ ಮೂಲಕ ತಮಗೆಲ್ಲ ಹಂಚ್ಕೊಂಡಿದ್ದೀನಿ. ಅದಕ್ಕಾಗಿ ಒಳ್ಳೆಯ ಕೆಲಸಕ್ಕೆ ಯಾರೇ ಪ್ರಯತ್ನ ಮಾಡಲಿ, ಆ ಭಗವಂತ ಕೈ ಜೋಡಿಸ್ತಾನ ಮತ್ತು ನಮ್ಮ ಇಂಥ ಜನಪ್ರತಿನಿಧಿಗಳ ಹೊಟ್ಟೆಯಲ್ಲಿ ಅವನು ದೊರಿತಾನ ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಈ ಒಂದು ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ. ಬಂಧುಗಳೇ, ತಾವೆಲ್ಲ ರಾಜ್ಯದಲ್ಲಿ ಎಲ್ಲ ವಿಶೇಷಚೇತನ ಖುಷಿಪಡಿಸ್ತಕ್ಕಂಥ ವಿಚಾರ ನಮ್ಮ ಸಂತೋಷ್ ಲಾಡ್ ಸರ್ ಅವರು ರಾಜ್ಯದ ವಿಶೇಷಚೇತನ ಕೊಟ್ಟಿದ್ದಾರೆ. ಮುಂದುವರೆದು, ಸರ್ಕಾರವು ವಿಶೇಷ ಚೇತನರಿಗೆ ಎಲ್ಲ ರೀತಿಯ ಹಕ್ಕುಗಳನ್ನು ನೀಡಿದ್ದರೂ ಆ ಹಕ್ಕುಗಳಿಗೆ ತಕ್ಕಂತೆ ಸೇವೆ ಒದಗಿಸಲು ವಿಳಂಬವಾಗುತ್ತಿರುವುದಕ್ಕೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ವ್ಯಾಪ್ತಿ ಮತ್ತು ವಿಸ್ತಾರವು ಮತ್ತೊಂದು ಕಾರಣವಿರಬಹುದೆಂದು ಭಾವಿಸಬಹುದಾಗಿದೆ ಎಂದು ಅವರು ಆ ಪತ್ರದಲ್ಲಿ ತಿಳಿಸಿದ್ದಾರೆ. ಅದು ಒಂದು ಪ್ರತ್ಯೇಕ ನಿಗಮ ಅಥವಾ ಮಂಡಳಿಯನ್ನು ಸ್ಥಾಪಿಸಿದರೆ ಸವಲತ್ತುಗಳನ್ನು ನೇರವಾಗಿ ಮತ್ತು ತ್ವರಿತವಾಗಿ ತಲುಪಿಸಲು ಸಾಧ್ಯವಾಗುತ್ತದೆ. ಈ ಕುರಿತು ಸಂಬಂಧಪಟ್ಟವರಿಗೆ ಸೂಕ್ತ ನಿರ್ದೇಶನ ನೀಡಬೇಕೆಂದು ಮುಖ್ಯಮಂತ್ರಿಗೆ ಸಂತೋಷ್ ಲಾಡ್ ಸರ್ ಅವರು ಈ ಪತ್ರದಲ್ಲಿ ಕೋರಿದ್ದಾರೆ. ಅದಕ್ಕಾಗಿ ಈ ಪತ್ರದ ಕೆಲಸ ಆಗಲಿ ಅಂತೇಳಿ ಭಗವಂತನಲ್ಲಿ ಬೇಡಿಕೊಂಡು ಮತ್ತು ಈ ಮೂಲಕ ರಾಜ್ಯ ಸರ್ಕಾರಕ್ಕೆ ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರಿಗೆ ತಾವು ಈ ಒಂದು ಅವಧಿಯಲ್ಲಿ ಏನಾದರೂ ಒಂದು ವಿಶೇಷಚೇತನರಿಗೆ ಒಳ್ಳೆಯ ಕೆಲಸ ಮಾಡಿದ್ರೆ ನೀವು ಮಾಡಿದಂಥ ಕೆಲಸ ಮುಂದಿನ ಪೀಳಿಗೆ, ನಮ್ಮ ವಿಶೇಷಚೇತನರ ಮುಂದಿನ ಪೀಳಿಗೆವರೆಗೂ ತಮ್ಮ ಸ್ಮರಿಸುವಂಥ ಕೆಲಸ ಆಗ್ತದೆ. ಜೊತೆಗೆ ನಮ್ಮ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಾವೂ ಸಹಿತ ಈ ಒಂದು ಕೆಲಸಕ್ಕೆ ಮನಸ್ಸು ಮಾಡಿ ತಾವು ಆಸಕ್ತಿ ವಹಿಸಿ, ಕಾಳಜಿ ವಹಿಸಿ, ತಾವು ಒಂದು ಮುತುವರ್ಜಿ ವಹಿಸಿ ಈ ಕೆಲಸ ಮಾಡಲಿ ಅಂತೇಳಿ ತಮ್ಮಲ್ಲಿಯೂ ಮನವಿ ಮಾಡಿಕೊಂಡು ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ಅದಕ್ಕಾಗಿ ಒಳ್ಳೆಯ ಕೆಲಸ ಮಾಡಬೇಕಾದ್ರೆ ನಾವು ಪ್ರೀತಿಯಿಂದ ವಿಶ್ವಾಸದಿಂದ ನಡ್ಕೊಂಡು ಜನರಿಗೆ ಒಳ್ಳೆಯದು ಕೊಡಬೇಕಾದ್ರೆ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರೆ ಭಗವಂತ ನಮ್ಮ ಹತ್ರ ಇರ್ತಾನ, ನಮ್ಮ ಜೊತೆಗೆ ಇರ್ತಾನ ಅಂತೇಳಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.